ಭಾರತ್ ಮಾತಾ ಕಿ ಬಂಧಿಸಿ, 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 ಬಂಧಿಸಿ. ಏತಕ್ಕಾಗಿ ಹೋರಾಟ? ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮ ಕಿ. dharmasthalada ವಿರುದ್ಧ ಅಪಪ್ರಚಾರ ಮಾಡುತ್ತಿರುವ ಕಿಡಿಗೇಡಿಗಳಂತೆ.
ಧರ್ಮ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಧರ್ಮ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಧರ್ಮ ವಿರೋಧಿ.
ಧಾರ್ಮಿಕ ಕ್ಷೇತ್ರವಾದಂತ ಹಿಂದೂಗಳ ಧಾರ್ಮಿಕ ಕ್ಷೇತ್ರವಾಗಿರ್ತಕ್ಕಂಥ ಧರ್ಮಸ್ಥಳದ ಮೇಲೆ ಗೂಬೆ ಕೂರಿಸುವಂತ ಕೆಲಸವನ್ನ ಅಲ್ಲಿಯ ಧರ್ಮಾಧಿಕಾರಿಗಳು ಕಾವಂತರ ಮೇಲೆ ಇಲ್ಲದ ಸಲ್ಲದ ಆರೋಪಗಳನ್ನ ಮಾಡೋದ್ರ ಮೂಲಕ ಅವನು ಯಾರ ಕಿಡಿಗೇಡಿ ಬುರುಡೆಯನ್ನ ತೆಗೆದುಕೊಂಡು ಹೋಗಿ ಅನಾಮಿಕ ರಚನೆ ಮಾಡಿ ಸರ್ಕಾರ ಅನಾಮಿಕ ಯಾರು ಅಂತ ಗೊತ್ತಿಲ್ಲ, ಅವನ ಮುಖನ ಇವತ್ತು ಯಾರು ನೋಡಿಲ್ಲ ಸಾರ್ವಜನಿಕರು. ಅವನ ಮಾತು ಕೇಳಿ, ಆ ಕಳ್ಳನ ಮಾತು ಕೇಳಿ ಸರ್ಕಾರ ಎಸ್ ಐ ಟಿ ನ ರಚನೆ ಮಾಡಿದೆ ಅಂದ್ರೆ ಇವರೆಂತ ಕಳ್ಳ ಸರ್ಕಾರ ಇರ್ಬೋದು. ನನ್ಗನ್ಸ್ತದೆ ಧರ್ಮಸ್ಥಳವನ್ನ ಈಗಾಗ್ಲೇ ಬೆಂಗಳೂರಿರ್ತಕ್ಕಂಥ ಗಾಳಿ ಆಂಜನೇಯ ದೇವಸ್ಥಾನವನ್ನ ಕಿತ್ಕೊಂಡಾಯ್ತು. ನೀವು ಕಣ್ಣಿರ್ತಕ್ಕಂಥದ್ದು ಧರ್ಮಸ್ಥಳದ ಮೇಲೆ, ಧರ್ಮಸ್ಥಳವನ್ನು ಕಿತ್ಕೋಬೇಕು ಅಂತಕ್ಕಂಥ ಕಣ್ಣಿಗೋಸ್ಕರ ಎಸ್ ಐ ಟಿ ರಚನೆ ಮಾಡಿದ್ದೀರಿ. ಯಾರು ಅವನು? ಅನಾಮಿಕ ಯಾರು? ಯಾವ ಕಾರಣದಲ್ಲಿ ನೀವು ಎಸ್ ಐ ಟಿ ರಚನೆ ಮಾಡಿದ್ರಿ? ಸರ್ಕಾರದ ಉದ್ದೇಶ ಏನು? ಈ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿರ್ತಕ್ಕಂಥದ್ದು ಬಹುಸಂಖ್ಯಾತರಿರ್ತಕ್ಕಂಥ ಹಿಂದೂಗಳ ಧಾರ್ಮಿಕ ಕೇಂದ್ರಗಳನ್ನ ದುರ್ಬಲಗೊಳಿಸುವಂತ ಕೆಲಸವನ್ನ ಮಾಡಲಿಕ್ಕೆ ಸರ್ಕಾರ ಹೊರಟಿದೆ ಅಂತಕ್ಕಂಥ ಗುಮಾನ ಇವತ್ತು ಎಲ್ಲರಿಗೂ ಸಹ ಬರ್ತಾ ಇದೆ.